ನಮಸ್ಕಾರ, Tots and Moms ಫುಡ್ಸ್ನ ಫೌಂಡರ್ ಆ್ಯಂಡ್ ನಿಮ್ಮ Urban Kannadati ಕವಿತಾ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿಸ್ತಿದ್ದಾಳೆ ಈ ಹೊಸ ರೇಂಜ್ ಆಫ್ ಪ್ರಾಡಕ್ಟ್ಸ್. ಸೊ ನಮ್ಮಲ್ಲಿ ಈಗ ಆ, ಹೆಣ್ಮಕ್ಳಿಗೆ ಕೂಡ ಪ್ರಾಡಕ್ಟ್ಸ್ ಇದೆ. ಅಮ್ಮಂದಿರು ಕೇಳ್ತಿರ್ತಾರೆ ನಮಗೇನು ಇಲ್ವಾ ಅಂತ. So Mighty Iron, Folic Fiesta, calcium Magic ಕುಕೀಸ್ನ ನೀವು ದಯವಿಟ್ಟು ಚೆಕ್ ಮಾಡಿ. ಪ್ರೆಗ್ನೆನ್ಸಿನಲ್ಲಿ ಡೆಲಿವರಿ ಆದಮೇಲೆ ಅದು ಇದು ತಿನ್ನಬೇಡ ಅಂತ ತುಂಬ ಹೇಳ್ತಾರಪ್ಪ, ಅಂದರೆ ತಿನ್ನಬಾರ್ದಪ್ಪ, ಹೆಲ್ದಿ ಫುಡ್ಡೇ ತಿನ್ನಬೇಕು. ಈ ಎಲ್ಲ ಕುಕೀಸ್ನ ನಾವು ಬೆಲ್ಲ, millets, dry fruits, nuts and seeds ಮತ್ತು ಬೆಣ್ಣೆನಲ್ಲಿ ಮಾಡಿದ್ದೀವಿ. ಕೆಮಿಕಲ್ಸ್ ಅಂದರೆ ಏನು ಅಂತ ನನಗೆ ಗೊತ್ತಿಲ್ಲ, ಸೊ ಹಾಕಿಲ್ಲ. ಆ್ಯಂಡ್ ಗ್ರೆನೋಲಾ, ಇದನ್ನು ಹಾಗೆ ಕೂಡ ತಿನ್ಬೋದು, ಹಾಲಿಗೆ ಹಾಕಿ, ಮೊಸರಿಗೆ ಹಾಕಿ, ಅಥವಾ ಫ್ರೂಟ್ ಬೌಲ್ ಮೇಲೆ ಟಾಪಿಂಗ್ ಆಗಿ ಕ್ರಂಚಿ ಕ್ರಂಚಿಯಾಗಿರುತ್ತೆ, ತಿನ್ನಿ. ಡಾಕ್ಟ್ರು ಹಾಲು ಕುಡೀರಿ ಅಂದರೆ ಶುಗರಿ ಡ್ರಿಂಕ್ ತೊಗೊಳ್ಬೇಡ್ರಪ್ಪ, ಬೆಲ್ಲ, lots of nuts, seeds, dry fruits ಜೊತೆಗೆ ಮಾಡಿರುವಂಥ nuts pro drink mix check ಮಾಡಿ. ಆ್ಯಂಡ್ ನಮ್ಮನೇಲಿ ಮಕ್ಕಳು ದೊಡ್ಡವರಾದಾಗಿಂದ ಹಿಡಿದು ಹೆಣ್ಮಕ್ಳಿಗೆ ಬಹಳಷ್ಟು ಸಮಯದಲ್ಲಿ ಮೆಂತೆ ಹಿಟ್ಟನ್ನ ಕೊಡ್ತೀವಲ್ವ, ಇದನ್ನು ಚೆಕ್ ಮಾಡಿ. ಮೇಥಿ ಶಕ್ತಿ, ಇದನ್ನು ಸರಿ ರೂಪದಲ್ಲಿ ಹುಚ್ಚೆಳ್ಳೆಣ್ಣೆ ಹಾಕ್ಕೊಂಡು ತಿನ್ಬೋದು, ಲಾಡು ಮಾಡಿ ತಿನ್ಬೋದು, ಅಥವಾ ರಾಗಿ ಮುದ್ದೆ ಥರ ಬೆಲ್ಲದಲ್ಲಿ ಮಾಡಿಬಿಟ್ಟು ತುಪ್ಪದಲ್ಲಿ ರೋಲ್ ಮಾಡ್ಕೊಂಡು ತಿನ್ಬೋದು. ಸೊ ಎಲ್ಲ ಪ್ರಾಡಕ್ಟ್ಸ್ ಟಾಟ್ಸ್ ಆ್ಯಂಡ್ ಮಾಮ್ಸ್ನಲ್ಲಿ ಡಿಸ್ಕೌಂಟ್ನಲ್ಲಿ ಸಿಗುತ್ತೆ, ಲಾಂಚ್ ಡಿಸ್ಕೌಂಟ್ ಚೆಕ್ ಮಾಡಿ. ನಮಸ್ಕಾರ.